ಆನಂದ್ ಮತ್ತೆ ಗೋಪಾಲ್ ಇಬ್ರು ಅಕ್ಕಪಕ್ಕದ ಮನೆಯವರು. ಇಬ್ರು ಚೆನ್ನಾಗಿ ಸಂಪಾದನೆ ಮಾಡ್ತಿರ್ತಾರೆ. ಇಬ್ರದ್ದು ಆರ್ಥಿಕ ಸ್ಥಿತಿ ಒಂದೇ ರೀತಿಯಾಗಿರುತ್ತೆ. ಆದ್ರೆ ಅಕ್ಕಪಕ್ಕದ ಮನೆಯಲ್ಲಿರೋ ಆನಂದ್ ಮತ್ತೆ ಗೋಪಾಲ್ ಮಧ್ಯೆ ಪ್ರತಿಯೊಂದು ವಿಷಯದಲ್ಲೂ ಕಾಂಪಿಟೇಷನ್ ಇರುತ್ತೆ. ಆನಂದ್ ಮನೆಗೇನಾದ್ರೂ ಹೊಸ ಟಿವಿ ತಂದ್ರೆ ಮುಂದಿನ ವಾರನೇ ಗೋಪಾಲ್ ತನ್ನ ಮನೆಗೂ ಹೊಸ ಟಿವಿ ತರಿಸ್ತಾ ಇರ್ತಾನೆ. ಒಂದು ವೇಳೆ ಗೋಪಾಲ್ ಏನಾದ್ರೂ ಹೊಸ ಕಾರ್ ತಗೊಂಡ್ರೆ ಮುಂದಿನ ಒಂದು ತಿಂಗಳೊಳಗಾಗಿ ಆನಂದ್ ಕೂಡ ಹೊಸ ಕಾರನ್ನ ತಂದೇ ತರ್ತಾ ಇರ್ತಾನೆ. ಆದ್ರೆ ಅದು ಏನೇ ಇರ್ಲಿ, ಈ ಎರಡು ಕುಟುಂಬಗಳ ಮಧ್ಯೆ ಒಳ್ಳೆ ಪ್ರೀತಿ ವಿಶ್ವಾಸ ಅಂತೂ ಇರುತ್ತೆ. ಗೋಪಾಲ್ ಹೆಂಡತಿ ತೀರ್ಕೊಂಡು ತುಂಬಾ ಸಮಯನೇ ಆಗೋಗಿರತ್ತೆ. ಗೋಪಾಲ್ನ ಗಂಡು ಮಕ್ಕಳು ಕೆಲ್ಸದ ಮೇಲೆ ಬೇರೆ ಸಿಟಿನಲ್ಲಿ ಇದ್ದಿದ್ರಿಂದ ಊರಲ್ಲಿ ಗೋಪಾಲ್ ಒಬ್ಬನೇ ಮನೇಲಿರ್ತಾ ಇರ್ತಾನೆ. ಈ ಕಡೆ ಆನಂದ್ಗೆ ಒಬ್ಳೇ ಮಗಳಿರ್ತಾಳೆ. ಅವಳಿಗೆ ಮದುವೆ ಆಗಿರೋದ್ರಿಂದ ಆನಂದ್ ಮತ್ತೆ ಹೆಂಡತಿ ಶಾರದಾ ಇಬ್ರೇ ಇರ್ತಾ ಇರ್ತಾರೆ. ಸಮಯ ಹೀಗೆ ಕಳೀತಾ ಇರತ್ತೆ. ಗೋಪಾಲ್ಗೆ ಅವನ ಮಕ್ಕಳು ಈ ವಯಸ್ಸಲ್ಲಿ ಒಂಟಿಯಾಗಿರೋದು ಕಷ್ಟ ಆಗುತ್ತೆ, ಮದುವೆ ಮಾಡ್ಕೊಳ್ಳಿ ಅಂತ ತುಂಬಾ ಬಲವಂತ ಮಾಡ್ತಾರೆ. ಮಕ್ಕಳು ತುಂಬಾ ಬಲವಂತ ಮಾಡಿದ್ಮೇಲೆ ಗೋಪಾಲ್ ಇನ್ನೊಂದು ಮದುವೆ ಆಗೋಕೆ ಒಪ್ಕೊಳ್ತಾನೆ. ಅಷ್ಟೇ ಅಲ್ಲ, ಮದುವೆಯಾಗಿ ಹೆಂಡತಿನೂ ಮನೆಗೆ ಕರ್ಕೊಂಡ್ ಬರ್ತಾನೆ. ಯಾವಾಗ ಗೋಪಾಲ್ನ ಮನೆಗೆ ಅವನ ಹೊಸ ಹೆಂಡತಿ ಬಂದಿದ್ದಾಳೆ ಅಂತ ಗೊತ್ತಾಗುತ್ತೋ ಅವಳನ್ನ ನೋಡೋಕ್ಕೋಸ್ಕರ ಆನಂದ್ ತನ್ನ ಹೆಂಡತಿ ಶಾರದಾ ಜೊತೆ ಓಡೋಡಿ ಬರ್ತಾನೆ.
ಲೋ ಗೋಪಾಲ, ಭಾರಿ ಕಿಲಾಡಿ ಬಿಡೋ ನೀನು. ಮಕ್ಕಳನ್ನ ನೋಡ್ಕೊಂಡು ಬರ್ತೀನಿ, ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೋದೋನು ಮದುವೆ ಮಾಡ್ಕೊಂಡು ಹೊಸ ಹೆಂಡತಿನ ಜೊತೆಲಿ ಕರ್ಕೊಂಡು ಬಂದಿದ್ಯಲ್ಲ. ಆದ್ರೂ ಭಾರಿ ಲಕ್ ಬಿಡೋ ನಿಂದು, ಈ ವಯಸ್ಸಲ್ಲೂ ಮದುಮಗ ಆಗೋ ಯೋಗ ಬಂತಲ್ಲ. ಆನಂದ, ನನಗೆಲ್ಲಿ ಮದುವೆ ಮಾಡ್ಕೊಳ್ಳೋ ಯೋಚನೆ ಇತ್ತು ಹೇಳು? ನಾನದ್ರ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ಇದೆಲ್ಲ ಆಗಿದ್ದು ನನ್ನ ಮಕ್ಕಳು ಬಲವಂತದಿಂದ. ಎಷ್ಟೋ ಸಮಯದಿಂದ ನನಗೆ ಬಲವಂತ ಮಾಡ್ತಾನೆ ಇದ್ರು, ಅಪ್ಪ ಈ ವಯಸ್ಸಲ್ಲಿ ಒಬ್ಬರೇ ಇರೋದು ಚೆನ್ನಾಗಿರಲ್ಲ, ನಿಮಗೆ ಹಿಂಸೆ ಆಗುತ್ತೆ, ಒಂದು ಮದುವೆ ಮಾಡ್ಕೊಳ್ಳಿ, ನಿಮಗೂ ಒಬ್ರು ಜೊತೆ ಅಂತ ಇರ್ತಾರೆ ಅಂತ ತುಂಬ ಬಲವಂತ ಮಾಡೋರು. ನಾನೇ ಒಪ್ಕೊಳ್ತಾ ಇರಲಿಲ್ಲ. ನಾನು ಮಾತು ಕೇಳಲ್ಲ ಅಂತ ನನ್ನ ಮಕ್ಕಳು ಅವ್ರಿಗವರೇ ತಮ್ಮ ತಾಯಿ ಆಗೋರ್ನ ಹುಡುಕಿಟ್ಟಿದ್ರು. ಈಗ ನಾನು ಏನು ಅವರು ನೋಡಕ್ಕಂತ ಹೋದ್ನಲ್ಲ, ಬಲವಂತ ಮಾಡಿ ಮದುವೆನೂ ಮಾಡೇ ಕಳಿಸಿದ್ರು. ಏನು ಮಾಡ್ಲಪ್ಪ ನಾನು, ಇದ್ರಲ್ಲಿ ನಂದೇನಿದೆ ಹೇಳು? ಏನೇ ಆಗಲಿ ಪುಣ್ಯವಂತ ಕಣಪ್ಪ.
ಗೋಪಾಲಣ್ಣ, ಮೊದ್ಲು ನಿಮ್ ಹೆಂಡತಿನ ಕರೀರಿ. ನನ್ಗಂತೂ ನಿಮ್ ಹೆಂಡತಿನ ನೋಡ್ಬೇಕು ಅಂತ ತುಂಬಾನೇ ಕುತೂಹಲ ಇದೆ.
ಹೂನಪ್ಪ, ಇವಳಿಗೆ ಹರಟೆ ಹೊಡಿಯೋಕ್ಕೆ ಪಕ್ಕದಲ್ಲೊಬ್ರು ಜೊತೆಗೆ ಸಿಗ್ತಾರಲ್ಲ, ಅದಕ್ಕೆ ಭಾಳ ಕುತೂಹಲವಾಗಿ ಕಾಯ್ತಾ ಇದ್ದಾಳೆ. ಮೊದಲು ಕರಿ ನಿನ್ನ ಹೆಂಡ್ತಿನ. ಆಯ್ತಾಯ್ತು, ಕರಿತೀನಿ. ಅಂದಾಗೆ ನನ್ನ ಹೆಂಡತಿ ಹೆಸರು ಹೇಳೋದೇ ಮರ್ತ್ಬಿಟ್ನಲ್ಲ, ನನ್ನ ಹೆಂಡತಿ ಹೆಸರು ಸೊನಾಲಿ ಅಂತ. ಗೋಪಾಲ, ಭಾರಿ ಅದೃಷ್ಟ ಬಿಡೋ ನಿಂದು, ಈ ವಯಸ್ಸಲ್ಲಿ ನಿನಗೆ ಸೋನಾಲಿ ಸಿಕ್ಕಿದ್ದಾಳೆ. ನನಗೆ ನೋಡು, ಆ ಕಾಲದಲ್ಲಿ ಶಾರದಾ ಸಿಕ್ಕಿದ್ಲು, ಅವಳೊಬ್ಳ ಜೊತೆನೇ ಜೀವನ ಕಳಿಬೇಕಾಗಿದೆ.
ಏನ್ರಿ, ಏನ್ ನಿಮ್ ಮಾತಿನ ಅರ್ಥ? ನಿಮಗೂ ಈ ವಯಸ್ಸಲ್ಲಿ ಸೋನಾಲಿ ಬೇಕಿತ್ತಾ? ಅಂದ್ರೆ ಇನ್ನೊಂದು ಮದುವೆ ಮಾಡ್ಕೋಬೇಕಿತ್ತಾ ನೀವು? ನೋಡಿ, ಈ ತರ ಹುಚ್ಚುಚ್ನಕರ ಯೋಚನೆ ಮಾಡಿದ್ರೆ ಸರಿಯಾಗಿರಲ್ಲ. ಆಮೇಲೆ ನಿಮ್ದು ಏನಿದ್ರು ಜೀವನ ಈ ಶಾರದನ್ ಜೊತೆಗೆ, ಕೊನೆಯವರೆಗೂ ಈ ಶಾರದನ್ ಜೊತೆನೆ ನಿಮ್ ಜೀವನ ಕಳಿಬೇಕು.
ಅಯ್ಯೋ ಶಾರದಾ, ನೀನ್ ಯಾಕೆ ಇಷ್ಟು ಸೀರಿಯಸ್ ಆಗ್ತಾ ಇದೀಯಾ? ನಾನು ಹಾಗೆ ತಮಾಷೆ ಮಾಡಿದೆ ಅಷ್ಟೇ. ಗೋಪಾಲ, ನೀನು ನಿನ್ನ ಹೆಂಡ್ತಿನ ಕರಿಯಪ್ಪ, ನೋಡೋಣ.
ಸೋನಾಲಿ, ಸ್ವಲ್ಪ ಆಚೆ ಬರ್ತೀಯಾ? ನಮ್ಮ ಪಕ್ಕದ ಮನೆ ಫ್ರೆಂಡು ಮತ್ತು ಅವನ ಹೆಂಡತಿ ಇಬ್ಬರು ನಿನ್ನ ನೋಡಕ್ಕಂತ ಬಂದಿದ್ದಾರೆ.
ಸೋನಾಲಿ ಹೊರಗಡೆ ಬರ್ತಾಳೆ. ಅಷ್ಟು ಯಂಗ್ ಆಗಿ ಬ್ಯೂಟಿಫುಲ್ ಆಗಿರೋ ಸೋನಾಲಿನ ನೋಡಿ ಆನಂದ್ ಮತ್ತೆ ಅವನ ಹೆಂಡತಿ ಇಬ್ರು ಶಾಕ್ ಆಗ್ಬಿಡ್ತಾರೆ.
ನೋಡಿ, ಇವಳೇ ನನ್ನ ಹೆಂಡತಿ ಸೋನಾಲಿ. ಗೋಪಾಲ, ಏನೋ ಇದು, ನಿನ್ಗಿನ ಎಷ್ಟೋ ವರ್ಷ ಸಣ್ಣವಳಾಗಿರೋ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ಯಾ? ನಾನು ಯಾಕೆ ಹೀಗೆ ಹೇಳ್ದೆ ಅಂದರೆ, ನಿನ್ನ ಹೆಂಡ್ತಿನ ನೋಡಿದ್ರೆ ಹತ್ತತ್ರ ನಮ್ಮ ವಯಸ್ಸಿನವರು ಅಂತ ಯಾರೂ ಹೇಳೋಕ್ಕಾಗಲ್ಲ. ನಾನು ಮೊದಲೇ ಹೇಳದ್ನಲ್ಲೋ, ಇದರಲ್ಲಿ ನಂದೇನೂ ಇಲ್ಲ, ಎಲ್ಲ ನನ್ನ ಮಕ್ಕಳ ಆಯ್ಕೆ ಅಂತ. ಹುಡುಗಿನ ಹುಡುಕಿದ್ದು ಎಲ್ಲ ಮಾಡಿದ್ದು ಅವರೇ, ನಾನು ಬರೀ ಮದುವೆ ಮಾಡ್ಕೊಂಡು ಬಂದಿದ್ದಷ್ಟೇ. ಈ ವಯಸ್ಸಲ್ಲಿ ನನಗೆ ಮದುವೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದೋ ನಾನು. ಅಂಥದ್ರಲ್ಲಿ ಹೋಗಿ ಹೋಗಿ ಚಿಕ್ಕ ಹುಡುಗಿನ ನಾನು ಮದುವೆ ಮಾಡ್ಕೊಂಡು ಬರ್ತೀನ? ಇದೆಲ್ಲ ಏನಿದ್ರು ನನ್ನ ಮಕ್ಕಳದ್ದೇ ಅಪ್ಪ.
ಗೋಪಾಲಣ್ಣ, ನಿಜವಾಗ್ಲೂ ನಿಮ್ ಹೆಂಡತಿ ಬಹಳ ಸುಂದರವಾಗಿದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯ್ತು. ಚಿಕ್ಕ ವಯಸ್ಸು, ಆಮೇಲೆ ಇಷ್ಟು ಸುಂದರವಾಗಿರೋ ಹುಡುಗಿ ಸಿಕ್ಕಿರೋದು ನಿಜವಾಗ್ಲೂ ನಿಮ್ಮ ಅದೃಷ್ಟನೇ. ಶಾರದಾ ಸೋನಾಲಿನ ನೋಡಿ ಖುಷಿ ಪಟ್ರೆ ಆನಂದ್ ಅಂತೂ ಅವಳನ್ನ ಆಸೆ ಕಣ್ಗಳಿಂದ ನೋಡ್ತಾ ಇರ್ತಾನೆ.
ಎಲ್ಲದಕ್ಕೂ ಅದೃಷ್ಟ ಪಡ್ಕೊಂಡು ಬಂದಿರಬೇಕು, ಆವಾಗಲೇ ಈ ಥರ ಮ್ಯಾಜಿಕ್ಗಳಾಗೋದು. ನೋಡು, ಈ ವಯಸ್ಸಲ್ಲಿ ನಿನಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿರೋ ಇಷ್ಟು ಸುಂದರವಾಗಿರೋ ಹುಡುಗಿ ಸಿಕ್ಕಿದ್ದಾಳೆ. ನನ್ನ ಹಣೆ ಬರ ನೋಡು, ಅದೇ ಹಳೆ ಶಾರದಾ, ಅದೇ ನಿನಗೆ ಹೊಸ ಸೋನಾಲಿ.
ನಾನು ನಿಮ್ಮೆಲ್ರಿಗೂ ಕಾಫಿ ಮಾಡ್ಕೊಂಡು ಬರ್ತೀನಿ. ಅಂಕಲ್, ನಿಮ್ಗೆ ಕಾಫಿ ಓಕೆ ತಾನೆ?
ಅಂಕಲ್? ನನ್ನನ್ನು ಯಾಕೆ ನೀವು ಅಂಕಲ್ ಅಂತ ಕರಿತಾ ಇದ್ದೀರಾ? ನಾನು ನಿಮ್ಮ ಗಂಡನ ಸ್ನೇಹಿತ. ನನ್ನನ್ನು ನೀವು ಪ್ರೀತಿಯಿಂದ ಆನಂದ್ ಅಂತ ಕರೆದ್ರೆ ಸಾಕು.
ಓ ಹಾಗಾ? ಸ್ವಲ್ಪ ಈ ಕಡೆ ತಿರುಗ್ತೀರಾ? ನೋಡಿ, ಈಗ ಬಹಳ ತಡ ಆಗಿದೆ, ಸೀದಾ ಮನೆಗೆ ಹೋಗೋಣ. ಆಮೇಲೆ ಬೇಕಾದ್ರೆ ಯಾರು ಯಾರನ್ನ ಏನಂತ ಕರಿಬೇಕು ಅಂತ ಡಿಸೈಡ್ ಮಾಡಿದ್ರಾಯ್ತು.
ಸರಿ.
ಶಾರದಾ ಗಂಡ ಆನಂದನ್ನ ಕರ್ಕೊಂಡು ಮನೆಗೆ ಹೋಗ್ತಾಳೆ. ಆದ್ರೆ ಆನಂದ್ಗೆ ಗೋಪಾಲ್ನ ಅಷ್ಟು ಯಂಗ್ ಆಗಿರೋ ಅಷ್ಟು ಸುಂದರವಾಗಿರೋ ಹೆಂಡತಿನ ನೋಡಿ ತಲೆ ಕೆಟ್ಟ ಹೋಗ್ಬಿಟ್ಟಿರತ್ತೆ. ಸೋನಾಲಿ ಪ್ರತಿದಿನ ಬೆಳಗ್ಗೆ ಟೆರೇಸಲ್ಲಿ ಎಕ್ಸರ್ಸೈಸ್ ಮಾಡ್ತಾ ಇರ್ತಾಳೆ. ಅದನ್ನ ತಿಳ್ಕೊಂಡು ಅದೇ ಸಮಯಕ್ಕೆ ಆನಂದ್ ಕೂಡ ಟೆರೇಸಿಗೆ ಬಂದು ಪೇಪರ್ ಓದ್ತಾ ಕೂತ್ಕೊಳ್ತಾ ಇರ್ತಾನೆ.
ಗೋಪಾಲ, ಎಂಥ ಹೆಂಡ್ತಿನ ಪಡ್ಕೊಂಡಿದ್ಯೋ, ಅದು ಈ ವಯಸ್ಸಲ್ಲಿ. ನೋಡಿದ್ರೆ ನನಗೆ ಹೊಟ್ಟೆ ಉರಿತಾ ಇದೆ. ಎಲ್ಲ ವಿಷಯದಲ್ಲೂ ನಿನ್ನ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೆ, ಈ ವಿಷಯದಲ್ಲಿ ಹೆಂಗೆ ಕಾಂಪೀಟ್ ಮಾಡಲಿ? ಛೇ.
ಏನು ಏನ್ ಸಮಾಚಾರ? ಇತ್ತೀಚೆಗೆ ನೀವು ದಿನಾ ಬೆಳಗ್ಗೆ ಪೇಪರು ಮತ್ತೆ ಟೀ ಹಿಡ್ಕೊಂಡು ಟೆರೇಸ್ ಮೇಲೆ ಹೋಗಿ ಕೂತ್ಕೊಳ್ತೀರಲ್ಲ, ಯಾಕೆ?
ಅದು ಶಾರದಾ, ಈ ವಯಸ್ಸಲ್ಲಿ ಒಂಥರ ಒಳಗೆ ಕುತ್ಕೊಂಡಿದ್ದಾಗ ಉಸಿರು ಕಡ್ದಂಗೆ ಆಗುತ್ತಲ್ಲನೆ, ಅದಕ್ಕೆ ಸ್ವಲ್ಪ ಫ್ರೆಶ್ ಗಾಳಿ ತಗೊಳ್ಳೋಣ ಅಂತ ಟೆರೆಸ್ ಮೇಲೆ ಹೋಗಿ ಕುತ್ಕೊಳ್ತೀನಿ ಅಷ್ಟೇ.
ಅಲ್ಲ, ಇವ್ರಿಗೆ ಇಷ್ಟು ದಿನ ಇಲ್ಲದೆ ಇದ್ದಿದ್ದು ಈಗ ಟೆರೆಸ್ ಮೇಲೆ ಅದೇನು ಸ್ಪೆಷಲ್ ಆಗಿ ಫ್ರೆಶ್ ಗಾಳಿ ಸಿಗ್ತಾ ಇದೆಯೋ ಅದನ್ನ ನಾನು ಒಂದ್ಸಲ ಹೋಗಿ ನೋಡ್ಬೇಕು. ಮಾರನೇ ದಿನ ಬೆಳಗ್ಗೆ ಆನಂದ್ ಟೆರೆಸಿಗೆ ಬರ್ತಿದ್ದ ಹಾಗೆ ಶಾರದಾ ಕೂಡ ಅವನನ್ನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಬಂದವಳು ಪಕ್ಕದ ಮನೆ ಟೆರೆಸಲ್ಲಿ ಸೋನಾಲಿ ಎಕ್ಸಸೈಸ್ ಮಾಡ್ತಾ ಇರೋದನ್ನ ನೋಡ್ತಾಳೆ. ಓಹೋ, ಅಂದ್ರೆ ನಿಮಗೆ ಫ್ರೆಶ್ ಗಾಳಿ ಪಕ್ಕದ ಮನೆ ಟೆರೆಸಿಂದ ಬರ್ತಾ ಇದೆ ಅಂತ ಆಯ್ತು. ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೆ. ಈ ನಮ್ನಿ ಶೆಕೆ ಇದೆ, ಮನೆ ಒಳಗೂ ಅಷ್ಟೇ ಹೊರಗಡೆನೂ ಅಷ್ಟೇ, ಎಲ್ಲೂ ಒಂದ್ ಹನಿ ಗಾಳಿ ಅಂತಿಲ್ಲ. ಅಂಥದ್ರಲ್ಲಿ ಟೆರೆಸ್ ಮೇಲೆ ಇವ್ರಿಗೆ ಅದು ಎಲ್ಲಿಂದ ಫ್ರೆಶ್ ಗಾಳಿ ಬರುತ್ತೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಓಹೋ, ಈಗ ಗೊತ್ತಾಯ್ತು ಅದ್ರ ಸತ್ಯ ಏನು ಅಂತ. ಅಷ್ಟೊತ್ತಿಗೆ ಶಾರದನ್ನ ನೋಡಿ ಪಕ್ಕದ ಟೆರೆಸಲ್ಲಿರೋ ಸೋನಾಲಿ ಅವಳನ್ನ ಮಾತಾಡಿಸ್ತಾಳೆ. ಓಹೋ, ಶಾರದಾ ಅವರು, ಕಾಫಿ ಆಯ್ತಾ? ಹಾ, ಕಾಫಿ ಆಯ್ತು. ಶಾರದಾ ಅವರೇ, ನಿಮ್ಗೆ ಈ ಥರ ಎಕ್ಸಸೈಸ್ ಎಲ್ಲ ಮಾಡೋ ಅಭ್ಯಾಸ ಇಲ್ವಾ? ಇಲ್ಲ ಇಲ್ಲ, ನನಗಿದೆಲ್ಲ ಅಭ್ಯಾಸ ಇಲ್ಲ. ಇದೇನಿದ್ರು ನಿಮ್ಮಂಥವ್ರಿಗಷ್ಟೇ. ನೀವು ಎಕ್ಸಸೈಸ್ ಮಾಡೋದ್ರಿಂದ ನಮ್ಮನೇಲಿ ಕೆಲವರಿಗೆ ತುಂಬ ಸಂತೋಷ. ಇನ್ನು ನಾನು ಮಾಡೋಕೆ ಶುರು ಮಾಡಿಬಿಟ್ರೆ ಅಷ್ಟೊಂದು ಸಂತೋಷನ ಅವ್ರಿಗೆ ತಡ್ಕೊಳಕ್ ಆಗ್ಬೇಕಲ್ಲ, ಅದಕ್ಕೆ ನಾನು ಮಾಡ್ತಾ ಇಲ್ಲ ಅಲ್ವೇನ್ರಿ? ಏನೋ ನೀವು ಹೇಳಿದ್ ನನಗೇನು ಅರ್ಥನೇ ಆಗಲಿಲ್ಲ. ಪರವಾಗಿಲ್ಲ ಬಿಡಿ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಸೋನಾಲಿ, ನೀವು ನಿಮ್ಮ ಎಕ್ಸಸೈಸ್ನ ಮುಂದುವರಿಸಿ, ನಾನು ಇವ್ರನ್ನ ಕರ್ಕೊಂಡು ಒಳಗಡೆ ಹೋಗ್ತೀನಿ. ಓಕೆ ರೀ, ನಡೀರಿ ಒಳಗೆ.
ಛೆ, ಗಂಡಂದ್ರು ಒಂದು ಸಣ್ಣ ಸಣ್ಣ ಸಂತೋಷನೂ ಕಿತ್ಕೊಳ್ಳದೆ ಹೆಂಡ್ತಿರ್ ಕೆಲಸ.
ಬರ್ತೀರೋ ಇಲ್ವಾ?
ಬಂದೆ ನಡಿಯೇ.
ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಗೋಪಾಲಣ್ಣ, ಏನ್ ಇತ್ತೀಚೆಗೆ ನಮ್ಮ ಮನೆ ಕಡೆ ಬರೋದನ್ನೇ ಕಡಿಮೆ ಮಾಡ್ಬಿಟ್ಟಿದ್ದೀರಾ? ಹೊಸ ಹೆಂಡತಿ ಬರ್ತಿದ್ದ ಹಾಗೆ ಬಹಳ ಬ್ಯುಸಿ ಆಗ್ಬಿಟ್ರಪ್ಪ. ಇತ್ತೀಚೆಗೆ ನೀವು ಒಂದು ಟೀ ಕುಡಿಯೋಕ್ಕೂ ನಮ್ಮ ಮನೆ ಕಡೆ ಬರಲ್ಲಪ್ಪ.
ಇಲ್ಲ, ಬಿಸಿ ಗಿಸಿ ಆ ಥರ ಎಲ್ಲ ಏನಿಲ್ಲ. ಇವತ್ತು ಸಾಯಂಕಾಲನೇ ನಾನು ನಿಮ್ಮ ಮನೆಗೆ ಬರ್ತೀನಿ, ಸರಿನಾ?
ಸರಿ, ಖಂಡಿತ ಬರಬೇಕು. ಸಾಯಂಕಾಲ ಗೋಪಾಲ್ ಒಬ್ಬನೇ ಆನಂದ್ ಮನೆಗೆ ಬರ್ತಾನೆ. ಆನಂದ್ ಮಾತ್ರ ಗೋಪಾಲ್ ಜೊತೆ ಸೋನಾಲಿ ಬಂದಿಲ್ವಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ಬೋದು, ಒಂದ್ 5 ನಿಮಿಷ ಬಿಟ್ಟು ಬರ್ಬೋದು, 10 ನಿಮಿಷ ಬಿಟ್ಟು ಬರ್ಬೋದು ಅಂತ ಬರೀ ಬಾಗ್ಲು ಕಡೆನೇ ನೋಡ್ತಾ ಇರ್ತಾನೆ. ಅಲ್ರಿ, ಗೋಪಾಲಣ್ಣ ಬಂದಾಯ್ತು, ನಮ್ಮ ಎದುರಿಗೆ ಕೂತ್ಕೊಂಡಾಯ್ತು, ಮತ್ತೆ ನೀವು ಅವಾಗಿಂದ ಬಾಗ್ಲು ಕಡೆನೇ ನೋಡ್ತಾ ಇದ್ದೀರಲ್ಲ, ಯಾರಿಗಾದ್ರೂ ಕಾಯ್ತಾ ಇದೀರೋ ಹೇಗೆ?
ಏನಿಲ್ಲ ಕಣೆ, ಅದು ಸೋನಾಲಿ ಅವರು ಬಂದಿಲ್ವಲ್ಲ ಅಂತ ನೋಡ್ತಿದ್ದೆ. ಗೋಪಾಲ, ಏನೋ ನೀನು ಒಬ್ಬನೇ ಬಂದಿದ್ಯಾ? ಮದುವೆ ಆದ್ಮೇಲೆ ಮೊದಲನೇ ಸಲ ನಮ್ಮ ಮನೆಗೆ ಟೀ ಕುಡಿಯಕ್ಕೆ ಬರ್ತಾ ಇದೀಯಾ? ಮತ್ತೆ ನಿನ್ನ ಹೆಂಡ್ತಿನೂ ಕರ್ಕೊಂಡು ಬರೋದಲ್ವಾ? ನಿನ್ನ ಹೆಂಡ್ತಿನ ಯಾಕೋ ಬಿಟ್ಟು ಬಂದೆ? ಕರ್ಕೊಂಡು ಬರ್ಬೇಕಿತ್ತು ತಾನೆ. ಅದು ಹಾಗಲ್ವೋ, ಸೋನಾಲಿ ಟೀ ಕುಡಿಯಲ್ಲ, ನೀನು ಟೀ ಕುಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಹೋಗಿ ಬರೋಣ ಬಾ ಅಂತ ಕರೆದೆ. ಅವಳು ಯಾಕೋ ನಾನು ಬರಲ್ಲ ಅಂತ ಅಂದ್ಲಪ್ಪ, ಅದಕ್ಕೆ ನಾನು ಒಬ್ಬನೇ ಬಂದೆ. ಏ, ಟೀ ಕುಡಿಲಿಲ್ಲ ಅಂದರೆ ಏನಾಯಿತು? ನಾನು ಅವರಿಗೋಸ್ಕರ ಜ್ಯೂಸ್ ರೆಡಿ ಮಾಡಿಸ್ತಿದ್ದೆ. ಇರು, ನಾನೇ ಹೋಗಿ ಅವರನ್ನ ಕರ್ಕೊಂಡು ಬರ್ತೀನಿ.
ರೀ, ಈಗ ಸ್ವಲ್ಪ ಹೊತ್ತು ಮೊದಲು ನನಗೆ ಸೊಂಟ ನೋವು, ನಿಲ್ಲಕ್ಕಾಗ್ತಿಲ್ಲ, ಓಡಾಡಕ್ಕಾಗ್ತಿಲ್ಲ ಅಂತಿದ್ರಿ. ಇದ್ದಕ್ಕಿದ್ದ ಹಾಗೆ ಜಿಂಕೆ ತರ ಆಗ್ಬಿಟ್ಟಿದ್ದೀರಾ. ಆ ಕುಣ್ಕೊಂಡ್ ಕುಣ್ಕೊಂಡು ಸೋನಾಲಿನ ಕರಿಯಕ್ ಹೋಗ್ತಾ ಇದ್ದೀರಾ.
ನೀನೊಬ್ಳು ಕಣೆ, ಯಾವ ಥರ ಮಾತಾಡ್ತೀಯ ಅಂದ್ರೆ, ನಾವೆಲ್ಲರೂ ಇಲ್ಲಿ ಒಟ್ಟಿಗೆ ಕೂತ್ಕೊಂಡು ಆರಾಮಾಗಿ ಟೀ ಕುಡಿತಾ ಇದ್ರೆ ಪಾಪ ಸೋನಾಲಿ ಅವರಲ್ಲಿ ಒಬ್ಬರೇ ಮನೇಲಿ ಕೂತ್ಕೊಂಡಿರ್ಬೇಕಾ? ಏನ್ ಚೆನ್ನಾಗಿರತ್ತೆ ಹೇಳು? ಅದಕ್ಕೆ ಕರೆದು ಬರೋಣ ಅಂತ ಹೊರಟಿದ್ದೀನಿ. ನಾನು ಈಗಲೇ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ.
ಏನ್ ಬೇಕಾಗಿಲ್ಲ, ಸುಮ್ಮನೆ ಇರಿ. ಪಾಪ ನಿಮಗೆ ಮೊದಲೇ ಸೊಂಟ ನೋವು, ಅಂಥದ್ರಲ್ಲಿ ನೀವು ಮತ್ತೆ ಅಲ್ಲಿವರೆಗೂ ಏನ್ ಹೋಗ್ತೀರಾ? ನಾನೇ ಸೋನಾಲಿಗೆ ಫೋನ್ ಮಾಡಿ ಬರಕ್ ಹೇಳ್ತೀನಿ, ಸರಿನಾ?
ಸರಿ ಆಯ್ತು. ಈ ಹೆಂಡ್ತೀರು ಗಂಡಂದ್ರು ಆಸೆಗೆ ಕಲ್ಲು ಹಾಕಕ್ಕೆ ಅಂತಾನೆ ಹುಟ್ಟಿದ್ದಾರೆ ಅನ್ಸುತ್ತೆ.
ಆ ಏನಂದ್ರಿ?
ಏನಿಲ್ಲ ಏನಿಲ್ಲಮ್ಮ.
ಈ ಸ್ಟೋರಿ ಮುಂದೇನಾಗತ್ತೆ ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.